ಎಂಬತ್ತು ಪರ್ಸೆಂಟ್ ಪಡೆದು ಸಹಿತ ಸನ್ಮಾನ ಮಾಡ್ತಾವೆ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದ್ರೆ ವಿಶೇಷವಾಗಿ ದಿನಾಂಕ ಹದಿನಾರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗೋಕಾಕದಲ್ಲಿ ನಡೀತಿರ್ತಕ್ಕಂಥ ಜೆ ಸಿ ಐ ಗೋಕಾಕ್ ಸಂಸ್ಥೆಯ ವತಿಯಿಂದ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರತಿಭಾ ಪುರಸ್ಕಾರ ಅಂದ್ರೆ ಪಿ ಯು ಸಿ ಮತ್ತು ಎಸ್ ಎಲ್ ಸಿಯಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಸೊ ಆ ಒಂದು ಕಾರ್ಯಕ್ರಮದ ಬಗ್ಗೆ ನಾವು ಇಲ್ಲಿ ವಿವರಣೆಯನ್ನ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈ ಕಾರ್ಯಕ್ರಮದ ಬಗ್ಗೆ ವಿವರಣೆ ನೀಡೋದಾದ್ರೆ ಸರ್.
Thank you. ನಾವು ಜೆ ಸಿ ವಿಷ್ಣು ಲಾತೂರ್ ಅಂತ ವಕೀಲರು, ಪೂರ್ವ ರಾಷ್ಟ್ರೀಯ ಸಂಯೋಜಕರು, ಜೆ ಸಿ ಐ ಭಾರತ. ಆ, ನಮ್ಮೊಂದಿಗೆ ನಮ್ಮ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಧ್ಯಕ್ಷ ಅಂತ ಜೆ ಸಿ ಸುಮನ್ ಜಾಧವ್ ಸರ್ ಇದ್ದಾರೆ, ಮತ್ತು ಪೂರ್ವ ಅಧ್ಯಕ್ಷ ಅಂತ ಜೆ ಸಿ ರಜನಿಕಾಂತ್ ಮಾಳದಿಯವರು, ಮತ್ತು ಇನ್ನೊಬ್ಬರು ಪೂರ್ವ ಅಧ್ಯಕ್ಷ ಅಂತ ಜೆ ಸಿ ಶೇಖರ್ ಉಳ್ಳಾಗಡ್ಡಿ ಹಾಗೂ ನಮ್ಮ ಪೂರ್ವ ಕಾರ್ಯದರ್ಶಿ ಸಂತೋಷ್ ಹವಾಲ್ದಾರ್ ಇದ್ದಾರೆ. ಜೆ ಸಿ ಐ ಗೋಕಾಕ್ ಸಂಸ್ಥೆ ಇದೊಂದು ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ. ಸುಮಾರು ನೂರ ಹದಿನೈದು ದೇಶಗಳಲ್ಲಿ ಜೆ ಸಿ ಐ ಸಂಸ್ಥೆ, ಜೂನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಅಂತ ಇದ್ರು ಫುಲ್ ಫಾರ್ಮ್, ನೂರ ಹದಿನೈದು ದೇಶಗಳಲ್ಲಿ ಈ ಕೆ- ಸ- ಸಂಸ್ಥೆ ಕೆಲಸ ಮಾಡ್ತಾ ಇದೆ. ನಾವು ಬ ಜೆ ಸಿ ಐ ಭಾರತದಲ್ಲಿ ಅದು ವಲಯ ಇಪ್ಪತ್ನಾಲ್ಕರಲ್ಲಿ ಗೋಕಾಕದಲ್ಲಿ ಒಂದು ಘಟಕ. ಎಲ್ಲ ವೃತ್ತಿ ರಂಗದವರು, ಉದಾಹರಣೆಗೆ ವಕೀಲರಾಗಿರ್ಬೋದು, ಇಂಜಿನಿಯರ್ಸು, ಡಾಕ್ಟರ್ಸು, ವ್ಯಾಪಾರಸ್ಥರು, ಹಾಗೆ ಆ, ನಮ್ಮಲ್ಲಿ ಎಲ್ಲ ಇಲಾಖೆ, ಇವತ್ತು ಅರಣ್ಯ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಯವರು ಸೇರಿ ಸಮಾಜದಲ್ಲಿ ಒಂದು ಹತ್ತು ರೂಪಾಯಿ ನಮ್ಮ ದುಡಿಮೆಯಲ್ಲಿ ಸಮಾಜ ಕೊಡೋಣ ಒಂದು ಸೇವೆ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಹಲವಾರು ಸಮಾಜಮುಖಿ ಸೇವಾ ಕಾರ್ಯಕ್ರಮ ಮಾಡ್ತಾ ಶೈಕ್ಷಣಿಕ ರಂಗದಲ್ಲಿ ನಾವು ಏನಾದರೂ ಮಕ್ಕಳಿಗೆ ನಮ್ಮಿಂದ ಕೊಡುಗೆ ಕೊಡೋಣ ಅಂತ ಹೇಳಿ ವಿಶೇಷವಾಗಿ ನಮ್ಮ ಒಂದು ತಾಲೂಕಿನಲ್ಲಿ, ನಮ್ಮ ಒಂದು ಮೂಡಲಗಿ ಮತ್ತು ಗೋಕಾಕ್ ವಲಯದಲ್ಲಿ ತೊಂಬತ್ತು ಮತ್ತು ಹೆಚ್ಚು ಅಂಕ ಪಡೆದಂಥ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡಿ ಅವರಿಗೆ ಇನ್ನೂ ವಿದ್ಯಾಭ್ಯಾಸದಲ್ಲಿ ಶೈಕ್ಷಣಿಕ ರಂಗದಲ್ಲಿ ಮುಂದೆ ಹೋಗಲಿ ಅಂತ ಹೇಳಿ ಬೆನ್ನು ತಟ್ಟುವಂಥ ಕೆಲಸ ನಾವು ಸಂಸ್ಥೆಯವರು ಮಾಡ್ತಾ ಇದ್ದೀವಿ. ಸುಮಾರು ಐದು ವರ್ಷ ಆಯಿತು. ಈ ಬಾರಿ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಅಧ್ಯಕ್ಷರಂತ ಜೆ ಸಿ ಸುಮನ್ ಜಾಧವ್ ಸರ್ ಹಾಗೂ ಅವರ ಒಂದು ತಂಡದ ಒಂದು ತೀರ್ಮಾನದ ಮೇರೆಗೆ ಈ ಬಾರಿ ನಾವು ಬರೀ ಮೂಡಲಗಿ ಗೋಕಾಕ್ ಅಷ್ಟೇ ಅಲ್ಲ, ಇದನ್ನು ನಾವು ಬೆಳಗಾವಿ ಮತ್ತು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ತೊಂಬತ್ತು ಮತ್ತು ಹೆಚ್ಚು ಅಂಕ ಪಡೆದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಈ ಎರಡು ಪಿ ಯು ಸಿ ದ್ವಿತೀಯ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡಿ ಅವರಿಗೆ ಒಂದು ನಾಡಿನ ಪೂಜ್ಯರ ಸಮ್ಮುಖದಲ್ಲಿ ಮತ್ತು ಹಿರಿಯರ ಸಮ್ಮುಖದಲ್ಲಿ, ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ, ಮತ್ತೆ ನಮ್ಮ ಗೋಕಾಕಿನ ಒಬ್ಬರು ಖ್ಯಾತ ವಾಗ್ಮಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ, ಲಕ್ಷಾಂತರ ಅಭಿಮಾನಿಗಳನ್ನು ಹೊಂದಿರುವಂಥ ಕೆ ಎ ಎಸ್ ಅಧಿಕಾರಿ ಗೋಕಾಕಿನ ಶ್ರೀ ಮೋಹನ್ ಭಸ್ಮೆ ತಹಶೀಲ್ದಾರ್ ಸರ್ ಅವರಿಂದ ಒಂದು ಪ್ರೇರಣಾದಾಯಕ ಇಂಟ್ರಾಕ್ಷನ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ ಅಲ್ಲಿ. ಆ ಕಾರ್ಯಕ್ರಮದಲ್ಲಿ ಆ, ಚಿಕ್ಕೋಡಿ ಮತ್ತು ಬೆಳಗಾವಿಯ ಡಿ ಡಿ ಪಿ ಐ ಮತ್ತು ಡಿ ಡಿ ಪಿ ಯು ಸಾಹೇಬರು ಸಹಿತ ಬರ್ತಾ ಇದ್ದಾರೆ ಉದ್ಘಾಟಕರಾಗಿ. ಅದೇ ತೆರನಾಗಿ ನಮ್ಮ ತಾಲೂಕಿನಲ್ಲಿ ಮೂಡಲಗಿ ಇರ್ಬೋದು, ಗೋಕಾಕ್ ಇರ್ಬೋದು, ಎಲ್ಲ ಅಧಿಕಾರಿಗಳನ್ನ ನಾವು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಸಾನ್ನಿಧ್ಯ ನಮ್ಮ ಒಂದು ಶೂನ್ಯ ಸಂಪಾದನಾ ಮಠದ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ.
ವಿಶೇಷ ಏನಪ್ಪಾ ಅಂತಂದ್ರೆ, ಹಲವಾರು ಸಮುದಾಯಗಳನ್ನು ನಾವು ನೋಡ್ತಾ ಇದ್ದೀವಿ. ಮುಂದುವರೆದಂಥ ಸಮುದಾಯಗಳು ತಮ್ಮ ಸಮುದಾಯಕ್ಕೆ ಸೀಮಿತವಾಗಿ ಮಕ್ಕಳಿಗೆ ಎಂಬತ್ತು ಪರ್ಸೆಂಟ್ ಪಡೆದು ಸಹಿತ ಸನ್ಮಾನ ಮಾಡ್ತಾವೆ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಶಾಲಾ ಕಾಲೇಜುಗಳಲ್ಲಿ ಆ ಶಾಲೆಗೆ ಸೀಮಿತವಾಗಿ ಪ್ರತಿಭಾ ಪುರಸ್ಕಾರಗಳು ನಡೀತಾವೆ. ಆದರೆ ತೊಂಬತ್ತು ಐದು ತೊಂಬತ್ತೊಂಬತ್ತು ಪಡೆದಂಥ ಮಕ್ಕಳಿಗೆ, ಇನ್ನಿತರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಆಗೋದಿಲ್ಲ ಅಂತ ಒಂದು ಕೂಗು ನಮ್ಮ ಸಂಸ್ಥೆ ಕೇಳ್ಪಟ್ಟಾಗ ನಮ್ಮ ಎಲ್ಲ ಅಧ್ಯಕ್ಷರು ಸೇರಿ ವಿಚಾರ ಮಾಡಿ ನಾವು ನಮ್ಮ ಒಂದು ವಲಯದಲ್ಲಿ ಆಗಿರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಏನಪ್ಪ ಜಾತ್ಯತೀತವಾಗಿ ಎಲ್ಲ ಶಾಲಾ ಶಿಕ್ಷಣ ಸಂಸ್ಥೆಗಳ ಮಕ್ಕಳನ್ನ ನಾವು ಸಂಸ್ಥೆಯವರು ಒಂದು ಗೌರವಿಸಿ ಅವ್ರಿಗೆ ಪ್ರೋತ್ಸಾಹ ನೀಡೋಣ ಅನ್ನೋ ವಿಚಾರ ಮಾಡಿ ಸುಮಾರು ಎರಡು ಸಾವಿರ ಮಕ್ಕಳದ ಒಂದು ಪ್ರತಿಭಾ ಪುರಸ್ಕಾರ ತ- ತಯಾರಿಯನ್ನು ನಾವು ಇಟ್ಕೊಂಡಿದ್ದೀವಿ ಈ ವರ್ಷ. ಸೊ ಆ ನಿಟ್ಟಿನಲ್ಲಿ ಒಂದು ವಿಶೇಷ ನಾನು ತಮ್ಮ ಮಾಧ್ಯಮ ಮೂಲಕ ನಾನು ಒಂದು ವಿನಂತಿ ಮಾಡ್ಕೋತೀನಿ ಸಾರ್ವಜನಿಕರಿಗೆ, ಯಾವುದೇ ಮಗು ವಿದ್ಯಾರ್ಥಿ ವಿದ್ಯಾರ್ಥಿನಿ ಶಿಕ್ಷಣದಿಂದ ವಂಚಿತ ಆಗ್ತಿದ್ರೆ ದಯವಿಟ್ಟು ಅಂಥವ್ರನ್ನ ಗುರುತಿಸಿ ನಮಗೆ ಹೇಳಿ ತೋರಿಸಿದ್ದಾರೆ, ಭೇಟಿ ಮಾಡಿಸಿದಾದ್ರೆ ಆ ವಿದ್ಯಾರ್ಥಿನಿ ಅಥವಾ ವಿದ್ಯಾರ್ಥಿ ಒಂದು ಆ, ಶೈಕ್ಷಣಿಕ ಫೀಸ್ ಇರ್ಬೋದು ಅಥವಾ ಬುಕ್ಸ್ ಕೊಡಿಸುವ ವ್ಯವಸ್ಥೆ ಅಂದರೆ ಅವರನ್ನು ದತ್ತು ಪಡಿಸಿ ಓದಿಸುವಂಥ ಕೆಲಸ ನಾವು ಮಾಡ್ತೀವಿ. ಏನೋ ಎಲ್ಲರೂ ಸೇರಿ ಒಂದು ಸಮಾಜ ಸೇವೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಹಲವಾರು ದಾನಿಗಳು ಸಹಿತ ನಮ್ಮ ಸಂಸ್ಥೆಗೆ ಬೆನ್ನೆಲುಬಾಗಿ ದುಡಿತಾ ಇದ್ದಾರೆ. ಆಮೇಲೆ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಮಕ್ಕಳಿಗೆ ನಾವು ಊಟದ ವ್ಯವಸ್ಥೆ ಮಾಡಿದ್ದೀವಿ. ಇನ್ನೊಂದು ಏನಪ್ಪಾ ಅಂತಂದ್ರೆ, ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಹೇಳೋದಿಷ್ಟೇ, ಈಗಾಗಲೇ ಸಾಕಷ್ಟು ಜನ ವಿದ್ಯಾರ್ಥಿಗಳು ಅರ್ಜಿ ಹಾಕಿದ್ದಾರೆ ಜಿಲ್ಲೆಯಾದ್ಯಂತ, ಇನ್ನೂ ಕೆಲವೊಬ್ರು ಹಾಕ್ತಾ ಇದ್ದಾರೆ. ಕೊನೆಯ ದಿನಾಂಕ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ನಮ್ಮದು, ಅಲ್ಲಿವರೆಗೂ ನಾವು ಅರ್ಜಿಯನ್ನು ಸ್ವೀಕಾರ ಮಾಡ್ತೀವಿ. ಒಂದು ವೇಳೆ ಯಾರು ಅರ್ಜಿ ಸಲ್ಲಿಸದೇ ಇದ್ರೂ ಸಹಿತ ಕಾರ್ಯಕ್ರಮ ದಿನ ನೇರವಾಗಿ ಬಂದು ಸ್ಪಾಟ್ ರಿಜಿಸ್ಟ್ರೇಷನ್ ಮಾಡಿ, ಬೆಳಗ್ಗೆ ಎಂಟರಿಂದ ನಮ್ಮದು ರಿಜಿಸ್ಟ್ರೇಷನ್ ಚಾಲೂ ಇರ್ತದೆ. ಬೆಳಗ್ಗೆ ಎಂಟು ಗಂಟೆಗೆ ಬಂದು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಪಾಲಕರ ಪೋಷಕರು ವಿನಂತಿ ಮಾಡೋದಿಷ್ಟೇ, ತಾವು ತಮ್ಮ ಮಕ್ಕಳನ್ನ ಇಲ್ಲಿ ಕರ್ಕೊಂಡು ಬಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾದ್ರೆ ಏನೊಂದು ಹಿರಿಯ ಅಧಿಕಾರಿಗಳು ಇರ್ಬೋದು, ಆ, ಹಿರಿಯ ಟ್ರೈನರ್ಸ್ ಇರ್ಬೋದು, ಅವರೊಂದು ಟ್ರೈನಿಂಗ್ನಲ್ಲಿ ಅವರೊಂದು ಮಾತುಗಳನ್ನ ಕೇಳಿ ಮಕ್ಕಳು ಇನ್ನೂ ಆ, ಓದಬೇಕಪ್ಪ, ನಾನು ಅಧಿ ಅಧಿಕಾರಿ ಆಗ್ಬೇಕಂತ ಹೇಳಿ ಒಂದು ಆ, ಪ್ರೇರಣೆಗೊಂಡು ಮುಂದೆ ಅವೊಬ್ಬ ವ- ದೊಡ್ಡ ಆಫೀಸರ್ ಆಗಿ ಅವನು ನಾಲ್ಕು ಮಂದಿ ವಿದ್ಯಾರ್ಥಿಗಳು ಓದಿಸುವಂಥ ಶಕ್ತಿ ಅವನಲ್ಲಿ ಬಂತ, ಆ ಭಾವನೆ ಬಂತಂದ್ರೆ ನಮ್ಮ ಸೇವೆ ಸಾರ್ಥಕತೆ ಆಗ್ತದ. ಆ ನಿಟ್ಟಿನಲ್ಲಿ ಪಾಲಕ ಪೋಷಕ ದಯವಿಟ್ಟು ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿನಿ ಅಥವಾ ವಿದ್ಯಾರ್ಥಿನಿ ಮಗಳು ಮಗನ ಕರ್ಕೊಂಡು ಬರ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ತಾ ಇದ್ದೀವಿ. Thank you, thank you.
sir, ತಮ್ಮ ಮಾಹಿತಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಆ, ಮಕ್ಕಳ ಜೊತೆಗೆ ಪಾಲಕರು ಮತ್ತು ಪಾಲಕರ ಸ್ನೇಹಿತರು ಎಲ್ಲ ಕೂಡ್ಕೊಂಡು ಬರ್ರಿ ಅಂತ ಹೇಳ್ತಾ ಆ, ಎಲ್ಲರಿಗೂ ಧನ್ಯವಾದಗಳು.